Hello hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಯೂಸ್ಫುಲ್ ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಾ ಇದ್ದೀನಿ. ಅಡುಗೆಗೆ ರುಚಿ ಹೆಚ್ಚು ಮಾಡಲಿಕ್ಕೆ, ಅಡುಗೆ ಮಾಡುವಾಗ ಉಪ್ಪು ಖಾರ ಹೆಚ್ಚು ಕಮ್ಮಿ ಆಗ್ತದೆ, ಹೆಚ್ಚಾದರೆ ಅದನ್ನು ಹೇಗೆ ಸರಿ ಮಾಡೋದು, ರುಚಿಯಾಗಿ ಹೇಗೆ ಅಡುಗೆ ಮಾಡೋದು. ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ಗಂಟೆ ಕಟ್ಟಲೆ ನಿಂತುಕೊಂಡು ಮಾಡುವ ಕೆಲಸ ಒಂದು ಗಂಟೆಯಲ್ಲಿ ಮಾಡುವ ಕೆಲಸವನ್ನು ಅರ್ಧ ಗಂಟೆಯಲ್ಲಿ ಮಾಡ್ಬೋದು ಈ ಟಿಪ್ಪನ್ನು ಫಾಲೋ ಮಾಡೋದ್ರಿಂದ. ಗಂಟೆ ಗಟ್ಟಲೆ ಮಾಡುವ ಕೆಲಸವನ್ನು ನಿಮಿಷದಲ್ಲಿ ಮಾಡ್ಬೋದು. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ಫಸ್ಟ್ ಟಿಪ್, ಜಾಸ್ತಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೇಕು ಅಂದಾಗ ಈ ಟಿಪ್ಪನ್ನು ಟ್ರೈ ಮಾಡಿ. ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ಬಿಡಿಸ್ಬೋದು. ಒಂದು ಎರಡು ಎಸಲು ಬೆಳ್ಳುಳ್ಳಿ ಸಿಪ್ಪೆ ಆದರೆ ಬೇಗನೆ ತೆಗಿಬೋದು. ತುಂಬ ಬೆಳ್ಳುಳ್ಳಿ ಬೇಕಂದಾಗ ನೋಡಿ, ಈ ಥರ ಒಂದು ಬಟ್ಟೆ ತಗೊಂಡು ಬಟ್ಟೆಗೆ ಬೆಳ್ಳುಳ್ಳಿಯನ್ನು ಹಾಕಿ ದಾರ ಅಥವಾ ರಬ್ಬರ್ ಬ್ಯಾಂಡನ್ನು ಹಾಕಬೇಕು. ನಂತರ ನೋಡಿ, ವಿಡಿಯೋದಲ್ಲಿ ತೋರಿಸ್ತಿದ್ದೆ ನೋಡಿ, ಈ ಥರ ಮಾಡಬೇಕು. ನೋಡಿ, ಈ ಥರ ಕೈಯಿಂದ ಉಜ್ಜಬೇಕು. ನೋಡಿ, ಜಾಸ್ತಿ ಜೋರಾಗಿ ಉಜ್ಜಬಾರ್ದು, ನಿಧಾನವಾಗಿ ಈ ಥರ ಮಾಡಬೇಕು. ನೋಡಿ, ತುಂಬ ಸಿಪ್ಪೆ ತೆಗಿಬೇಕಂದಾಗ ನೋಡಿ ಈ ಥರ ಈಸಿಯಾಗಿ ಸಿಪ್ಪೆಯನ್ನು ತೆಗಿಬೋದು. ಡೈಲಿ ಅಡುಗೆಗೆ ಬೆಳ್ಳುಳ್ಳಿ ಬೇಕು. ನೋಡಿ, ಈ ಥರ ನೋಡಿ, ಒಂದು ವಾರಕ್ಕೆ ಎಷ್ಟು ಬೇಕು ಅಷ್ಟು ಸಿಪ್ಪೆಯನ್ನು ತೆಗೆದು ನಾವು ಫ್ರಿಜ್ಜಿನಲ್ಲಿ ಇಡ್ಬೋದು. ಯಾವಾಗ ಬೇಕು ಆವಾಗ ಯೂಸ್ ಮಾಡಲಿಕ್ಕೆ ಸುಲಭ ಆಗ್ತದೆ. ನೋಡಿ, ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಸಿಪ್ಪೆ ಹೋಗಿದೆ ನೋಡಿ. ಅಡುಗೆಗೆ ಜಾಸ್ತಿ ಬೆಳ್ಳುಳ್ಳಿ ಬೇಕಂದಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡುವಾಗ ಈ ಟಿಪ್ಪನ್ನು ಟ್ರೈ ಮಾಡಿ, ಈಸಿಯಾಗಿ ಬೆಳ್ಳುಳ್ಳಿ ಸಿಪ್ಪೆಯನ್ನು ತೆಗಿಬೋದು. ನೆಕ್ಸ್ಟ್ ಟಿಪ್, ಈ ಥರ ಚಿಲ್ಲಿ ಪೌಡರ್, ಅರಿಶಿನ ಪೌಡರ್ ಅಥವಾ ಟೀ ಪೌಡರ್ ಪ್ಯಾಕೆಟನ್ನು ನಾವು ಅಂಗಡಿಯಿಂದ ತರ್ತೀವಿ. ಸಾಂಬಾರ್ ಪೌಡರ್ ಪದಾರ್ಥಕ್ಕೆ ಹಾಕಿ ಸ್ವಲ್ಪ ಸಾಂಬಾರ್ ಪೌಡರ್ ಪ್ಯಾಕೆಟಿನಲ್ಲಿ ಉಳಿದಿರ್ತದೆ, ಅದನ್ನು ನಾವು ಹಾಗೆಯೇ ಪ್ಯಾಕೆಟಿನಲ್ಲಿ ಹಾಗೇನೆ ಇಟ್ಟಿರ್ತೀವಿ. ರಬ್ಬರ್ ಬ್ಯಾಂಡ್ ಅಥವಾ ಕ್ಲಿಪ್ಪನ್ನು ಹಾಕಿ ಇಟ್ಟಿರ್ತೀವಿ. ಏನಾದರೂ ಪ್ಯಾಕೆಟಿಗೆ ಹಾಕಿ ಇಟ್ಟಿರ್ತೀವಿ, ಕೆಳಗೆ ಬೀಳಬಾರ್ದಂತ. ಬೆಳಿಗ್ಗೆ ಅರ್ಜೆಂಟಿನಲ್ಲಿ ಇರ್ತೀವಿ, ಕಿಚನಿನಲ್ಲಿ ಕ್ಲಿಪ್ ಸಿಕ್ಕುದಿಲ್ಲ. ಕ್ಲಿಪ್ಪನ್ನು ಹುಡುಕಿ ತಂದು ಹಾಕುವ ಬದಲು ನೋಡಿ ಪ್ಯಾಕೆಟನ್ನು, ಯಾವ ಪ್ಯಾಕೆಟ್ ಸಹ ಆಗಿರ್ಬೋದು, ಫಸ್ಟಿಗೆ ನಾವು ಸ್ವಲ್ಪ ಕಟ್ ಮಾಡಿರ್ತೀವಿ. ನಂತರ ನೋಡಿ ಈ ಥರ ಕಟ್ ಮಾಡಬೇಕು. ನೋಡಿ, ಪ್ಯಾಕೆಟನ್ನು ಈ ಥರ ಸಣ್ಣದಾಗಿ ರೋಲ್ ಮಾಡಬೇಕು. ಕಟ್ ಮಾಡಿರುವ ಪೀಸ್ ಇದೆ ನೋಡಿ, ಅದನ್ನು ಈ ಥರ ಹಾಕಿ ಟೈಟಾಗಿ ಎಳಿಬೇಕು. ನೋಡಿ, ಈ ಥರ ಹಾಕಿರೋದ್ರಿಂದ ಇದು ಚೆಲ್ಲುವುದಿಲ್ಲ ಕೆಳಗೆ. ಸ್ವಲ್ಪ ಸಹ ನೋಡಿ ಈ ಥರ ಹಾಕಿ ನಾವು ಪ್ಯಾಕೆಟನ್ನು ಇಡ್ಬೋದು. ನೋಡಿ, ಯಾವುದು ಪ್ಯಾಕೆಟ್ ಸಹ ಆಗ್ತದೆ ನೋಡಿ, ಈ ಥರ ಈಸಿಯಾಗಿ ಹಾಕಿ ಲಾಕ್ ಮಾಡಿ ಇಡ್ಬೋದು. ಸ್ವಲ್ಪನೂ ಮಸಾಲ ಪದಾರ್ಥ ಕೆಳಗೆ ಚೆಲ್ಲುವುದಿಲ್ಲ. Tip, gas stove lighter daily use ಮಾಡ್ತಾ ಇರ್ತೀವಿ. ಅಡುಗೆ ಮಾಡುವಾಗ ನಾವು ಅದೇ ಕೈಯಿಂದ ಗ್ಯಾಸ್ ಸ್ಟವ್ ಲೈಟರಿಂದ ಗ್ಯಾಸನ್ನು ಆನ್ ಮಾಡ್ತೀವಿ. ಕೈಯಲ್ಲಿ ಮಸಾಲೆ ಪದಾರ್ಥ, ಕೈಯಲ್ಲಿ ನೀರಿರ್ತದೆ, ಅದೇ ಕೈಯಿಂದ ಲೈಟರಿಂದ ಗ್ಯಾಸನ್ನು ಆನ್ ಮಾಡ್ತೀವಿ. ಅಡುಗೆ ಆದ ತಕ್ಷಣ ನಾವು ಲೈಟರನ್ನು ಕ್ಲೀನ್ ಮಾಡಿ ಬಟ್ಟೆಯಿಂದ ಒರೆಸ್ಬೇಕಿಲ್ಲದ್ರೆ ತುಂಬಾ ಗಲೀಜಾಗ್ತಾ ಇರ್ತದೆ. ಈ ಥರ ಲೈಟರನ್ನು ಹ್ಯಾಂಗ್ ಮಾಡಿ ಇಟ್ಟಿದ್ದೀನಿ. ಎಲ್ಲೆಂದರಲ್ಲಿ ನಾವು ಇಟ್ಟಿರ್ತೀವಿ, ಬೇಕಂದಾಗ ಕೈಗೇನೆ ಸಿಕ್ಕೋದಿಲ್ಲ. ಈ ಥರ ಗೋಡೆಯಲ್ಲಿ ಇಟ್ಟರೆ ಬೇಕಂದಾಗ ಪಟ್ಟನೆ ಕೈಗೆ ಸಿಗ್ತದೆ. ಕಿಚನಿನಲ್ಲಿ ಎಲ್ಲೆಂದರಲ್ಲಿ ಇಡ್ತೀವಿ, ಹುಡುಕಿದಾಗ ಸಿಕ್ಕುವುದೇ ಇಲ್ಲ. ನೋಡಿ, ಈ ಥರ ನಾವು ಹ್ಯಾಂಗ್ ಮಾಡಿಡೋದ್ರಿಂದ ಗಲೀಜು ಸಹ ಆಗಲ್ಲ. ಈ ಥರ ಗೋಡೆಯಲ್ಲಿ ಇಟ್ಟರೆ ಬೇಕಂದಾಗ ಪಟ್ ಅಂತ ಕೈಗೆ ಸಿಗ್ತದೆ. ನೆಕ್ಸ್ಟ್ ಟಿಪ್, ಕೆಲಸಕ್ಕೆ ಹೋಗುವವರಿಗೆ ಬೆಳಿಗ್ಗೆ ಈರುಳ್ಳಿ ಟೊಮೆಟೊ ಕಟ್ ಮಾಡಲಿಕ್ಕೆ ಟೈಮೇ ಇರುವುದಿಲ್ಲ.
ಅಡುಗೆ ಮಾಡಲಿಕ್ಕೆ ಒಂದು ವಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ನಾವು ರೆಡಿ ಮಾಡಿ ಫ್ರಿಜ್ಜಿನಲ್ಲಿ ಇಡ್ಬೋದು. 2 ಈರುಳ್ಳಿ, 3 ಟೊಮೆಟೊ, 2 ಇಂಚು ಶುಂಠಿ, 1 ಗೆಡ್ಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣನೆ ಪೇಸ್ಟ್ ಮಾಡಬೇಕು. ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಮಾಡಿ ಈಗ ಬಾಣಲೆಗೆ ಎಣ್ಣೆ ಹಾಕಿ ಹಸಿ ವಾಸನೆ ಹೋಗುವವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಕೆಲಸ ಹೋಗುವವರೆಗೆ ಒಂದು ವಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟನ್ನು ಈ ಥರ ಮಾಡಿ ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿಡೋದ್ರಿಂದ ಬೆಳಿಗ್ಗೆ ಕೆಲಸ ಸಹ ಬೇಗನೆ ಆಗ್ತದೆ. ಈ ಥರ ಮಾಡಿಟ್ಟರೆ ಕೆಲಸಕ್ಕೆ ಹೋಗುವವರಿಗೆ ತುಂಬಾ ಯೂಸ್ ಆಗ್ತದೆ. ಮೀಡಿಯಂ ಫ್ಲೇಮಿನಲ್ಲಿಟ್ಟು 5 ನಿಮಿಷ ಫ್ರೈ ಮಾಡಿ ಸ್ಟವನ್ನು ಆಫ್ ಮಾಡಿ ತಣ್ಣಗೆ ಆದ ನಂತರ ಡಬ್ಬದಲ್ಲಿ ಹಾಕಿ ಫ್ರಿಜ್ಜಿನಲ್ಲಿ ಇಡ್ಬೋದು. ಕೆಲಸಕ್ಕೆ ಹೋಗುವವರಿಗೆ ಟೈಮ್ ಇರೋದಿಲ್ಲ ಈರುಳ್ಳಿ ಟೊಮೆಟೊ ಕಟ್ ಮಾಡಲಿಕ್ಕೆ. ಈ ಥರ ಒಂದು ವಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ರೆಡಿ ಮಾಡಿ ಫ್ರಿಜ್ಜಿನಲ್ಲಿ ಇಡೋದ್ರಿಂದ ಕೆಲಸ ಸಹ ಬೇಗನೆ ಆಗ್ತದೆ, ಕೆಲಸಕ್ಕೆ ಹೋಗುವವರಿಗೆ ತುಂಬಾ ಯೂಸ್ ಆಗ್ತದೆ. ಇದರಲ್ಲಿ ನಿಮಗೆ ಪನ್ನೀರ್ ರೆಸಿಪಿ, ಸೋಯಾಬೀನ್ ಆಲೂಗಡ್ಡೆ ರೆಸಿಪಿ, ಈ ಥರ ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ಬೋದು. ಟೇಸ್ಟ್ ಸಹ ತುಂಬಾ ಚೆನ್ನಾಗಿರ್ತದೆ. ಬೇಕಾಗಿರುವಂಥ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ನೋಡಿ ಚೆನ್ನಾಗಿ ಫ್ರೈ ಮಾಡಿ ನಂತರ ಈಗ ನಾನಿಲ್ಲಿ ಸೋಯಾಬೀನ್ ಹಾಕಿದ್ದೇನೆ. ಇದನ್ನು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ನೀರನ್ನು ಸೇರಿಸಬೇಕಾದ್ರೆ ನಾವು ಯಾವತ್ತೂ ಗ್ರೇವಿ ಮಾಡುವಾಗ ಬಿಸಿ ನೀರನ್ನು ಸೇರಿಸಬೇಕು. ಬಿಸಿ ನೀರು ಸೇರಿಸಿದರೆ ತುಂಬ ಒಳ್ಳೆ ಟೇಸ್ಟ್ ಬರ್ತದೆ. ರುಚಿಗೆ ಉಪ್ಪನ್ನು ಹಾಕಿ ಎಷ್ಟು ಗ್ರೇವಿ ಬೇಕು ನೋಡಿ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಈ ಥರ ಮಾಡಿಟ್ಟರೆ ನಮಗೆ ಟೈಮೇ ಇರುವುದಿಲ್ಲ. ಬೆಳಿಗ್ಗೆ ನೋಡಿ ಬೆಳಿಗ್ಗೆ ಎದ್ದು ಬೇಗನೆ ಕೆಲಸ ಎಲ್ಲ ಮಾಡಬೇಕಾಗ್ತದೆ. ಈ ಥರ ಮಾಡಿಟ್ಟರೆ ತುಂಬಾ ಈಸಿ ಆಗ್ತದೆ ಕೆಲಸಕ್ಕೆಲ್ಲ ಹೋಗುವವರಿಗೆ. ನೆಕ್ಸ್ಟ್ ಟಿಪ್, ಅಡುಗೆ ಮಾಡುವಾಗ ನಾವು ಖಾರ ಜಾಸ್ತಿ ಹಾಕಿರ್ತೀವಿ, ತುಂಬಾ ಖಾರ ಆಗಿರ್ತದೆ, ಟೇಸ್ಟ್ ನೋಡುವಾಗ ಖಾರ ಆಗಿರ್ತದೆ. ಆವಾಗ ಏನು ಮಾಡಬೇಕಂದ್ರೆ ನೋಡಿ ಮೊಸರನ್ನು ಹಾಕಿ ಖಾರ ಜಾಸ್ತಿ ಆದಾಗ ಮೊಸರು ಅಥವಾ ಫ್ರೆಶ್ ಕ್ರೀಮನ್ನು 2 ಸ್ಪೂನ್ ಮೊಸರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 5 ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡಿ ನಂತರ ಟೇಸ್ಟ್ ನೋಡಿ. ಮೊಸರು ಹಾಕಿರೋದ್ರಿಂದ ತುಂಬ ಒಳ್ಳೆ ಟೇಸ್ಟ್ ಇರ್ತದೆ. ನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು. ಗ್ರೇವಿ ಮಾಡುವಾಗ ಮಿಸ್ ಆಗಿ ಉಪ್ಪು ಮತ್ತು ಖಾರ ಜಾಸ್ತಿ ಹಾಕಿರ್ತೀವಿ, ಆವಾಗ ಏನು ಮಾಡಬೇಕಂದ್ರೆ ಮೊಸರನ್ನು ಹಾಕಿ ಟೇಸ್ಟ್ ಸಹ ತುಂಬ ಚೆನ್ನಾಗಿರ್ತದೆ. ನೆಕ್ಸ್ಟ್ ಟಿಪ್ ನೋಡಿ, ಅಡುಗೆ ಮಾಡುವಾಗ ನಾವು ಸೌಂಟನ್ನು ತೆಗೆದು ಗ್ಯಾಸ್ ಸ್ಟವ್ ಮೇಲೆ ಇಡ್ತೀವಿ. ನೋಡಿ ಈ ಥರ ಇಡೋದ್ರಿಂದ ಗ್ಯಾಸ್ ಸ್ಟವ್ ತುಂಬಾ ಗಲೀಜಾಗ್ತದೆ. ನೋಡಿ ಈ ಥರ ಸೈಡಲ್ಲಿ ಒಂದು ಪ್ಲೇಟ್ ಇಟ್ಟಿರಬೇಕು, ಪ್ಲೇಟ್ ಮೇಲೇ ಈ ಥರ ನಾವು ಸೌಂಟನ್ನು ಇಡಬೇಕು. ನೋಡಿ ಈ ಥರ ಇಡೋದ್ರಿಂದ ಗ್ಯಾಸ್ ಸ್ಟವ್ ಸಹ ಕ್ಲೀನ್ ಆಗಿರ್ತದೆ. ಮನೆಯಲ್ಲಿ ಚಿಕನ್ ಸಾಂಬಾರು ಮಾಡ್ತೀವಿ, ಕೊನೆಯಲ್ಲಿ ಎಲ್ಲ ಮಸಾಲೆ ಎಲ್ಲ ಹಾಕಿ ಆದ ನಂತರ ನೋಡಿ ಈ ಥರ ಕುದೀತಾ ಇರ್ತದೆ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕೋ ಮೊದಲು 1 ಸ್ಪೂನ್ ತುಪ್ಪವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 3 ನಿಮಿಷ ಮುಚ್ಚಿಡಬೇಕು. ಈ ಥರ ಟ್ರೈ ಮಾಡಲಿಲ್ಲ ಆದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಸಹ ಸೂಪರ್ ಆಗಿರ್ತದೆ. ನೆಕ್ಸ್ಟ್ ಟಿಪ್, ನಾನ್ ಸ್ಟಿಕ್ ಪಾತ್ರೆ ಅಥವಾ ಸ್ಟೀಲ್ ಪಾತ್ರೆ ಆಗಿರ್ಬೋದು. ನೋಡಿ ಪಾತ್ರೆ ಹಿಂದೆಗಡೆ ನೋಡಿ ಎಷ್ಟು ಗಲೀಜಾಗಿದೆ, ಎಣ್ಣೆ ಎಲ್ಲ ಬಿದ್ದು ತುಂಬಾ ಗಲೀಜಾಗಿರ್ತದೆ. ನೋಡಿ ಇದನ್ನು ಸೋಪ್ ಹಾಕಿ ಕ್ಲೀನ್ ಮಾಡಿದರೆ ಅಷ್ಟು ಚೆನ್ನಾಗಿ ಕ್ಲೀನ್ ಆಗಲ್ಲ, ಉಜ್ಜಿ ಉಜ್ಜಿ ಕೈಯೆಲ್ಲ ನೋವಾಗ್ತದೆ. ಈ ಥರ ಆಗಿರುವಂಥ ಪಾತ್ರೆಯನ್ನು ತುಂಬಾ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಈ ಟಿಪ್ ಫಾಲೋ ಮಾಡೋದ್ರಿಂದ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಪಾತ್ರೆ ಕ್ಲೀನ್ ಮಾಡಲಿಕ್ಕೆ 1 ಸ್ಪೂನ್ ಅಡಿಗೆ ಸೋಡಾ, ಕಾಲ್ಗೇಟ್ ಪೇಸ್ಟ್, ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕಿ ನೋಡಿ ಸ್ಕ್ರಬ್ಬರಿಂದ ಈ ರೀತಿಯಾಗಿ ಚೆನ್ನಾಗಿ ಉಜ್ಜಬೇಕು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ ಪಾತ್ರೆ. ನೋಡಿ ನೋಡ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ನೋಡಿ. ನಂತರ ಈಗ ನಾನು ನಿಮಗೆ ನೀರಿಂದ ವಾಶ್ ಮಾಡಿ ತೋರಿಸ್ತೀನಿ. ಪಾತ್ರೆ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ಪಾತ್ರೆಯಲ್ಲಿ ಎಷ್ಟೇ ಎಣ್ಣೆ ಜಿಡ್ಡೆಲ್ಲ ಇದ್ದರೆ ತುಂಬ ಚೆನ್ನಾಗಿ ಕ್ಲೀನಾಗಿ ಹೋಗ್ತದೆ. ತುಂಬಾ ಈಸಿಯಾಗಿ ಪಾತ್ರೆಯನ್ನು ಕ್ಲೀನ್ ಮಾಡ್ಬೋದು. ಸ್ಟೀಲ್ ಪಾತ್ರೆ, ಟೀ ಮಾಡುವಂಥ ಪಾತ್ರೆ ಸಹ ಬ್ಯಾಕ್ ಸೈಡ್ ಇದೇ ರೀತಿಯಾಗಿದ್ದರೆ ನೋಡಿ ಇದೇ ಥರ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗ್ತದೆ. ಕೆಲಸಕ್ಕೆ ಹೋಗೋದ್ರಿಂದ ಬ್ಯುಸಿಯಾಗಿರೋದ್ರಿಂದ ಯಾರ ಹತ್ರ ಕೂಡ time ಸಹ ಇರುವುದಿಲ್ಲ ಗಂಟೆ ಕಟ್ಟಲೆ ಉಜ್ಜುತ್ತಾ ಕೂತ್ಕೊಳ್ಳಿಕ್ಕೆ. ನೋಡಿ, ಈ ಥರ ಟಿಪ್ಪನ್ನು ಕಲಿತುಕೊಂಡ್ರೆ ಈಸಿಯಾಗಿ ಪಟ ಪಟನೆ ಕ್ಲೀನ್ ಮಾಡ್ಬೋದು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಟಿಪ್ಪು, ಹಾಲು ಕಾಯಿಸಿರುವಂಥ ಪಾತ್ರೆ ನೋಡಿ ಈ ಥರ ಇರ್ತದೆ. ಇದನ್ನು ತಿಕ್ಕಿ ತಿಕ್ಕಿ ಕ್ಲೀನ್ ಮಾಡಬೇಕಾಗ್ತದೆ ನೋಡಿ. ಗೋಧಿಹಿಟ್ಟನ್ನು ಅದೇ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಬೇರೆ ಪಾತ್ರೆಗೆ ಹಾಕ್ತಿದ್ದೇನೆ ನೋಡಿ. ಹಾಲು ಕಾಯಿಸಿರುವಂಥ ಪಾತ್ರೆ ಸಹ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ನಂತರ ಈಸಿಯಾಗಿ ಪಾತ್ರೆಯನ್ನು ಕ್ಲೀನ್ ಮಾಡ್ಬೋದು. ನಂತರ ನಾರ್ಮಲಾಗಿ ಚಪಾತಿಯನ್ನು ಹೇಗೆ ಕಲಸ್ತೀವಿ ನೋಡಿ ಹಾಗೇನೆ ಕಲಸಿ 1 ಗಂಟೆ ಆದ ನಂತರ ಚಪಾತಿಯನ್ನು ಮಾಡಬೇಕು. ಚಪಾತಿ ತುಂಬಾ ಸಾಫ್ಟಾಗಿ ಬರ್ತದೆ, ತಿನ್ನಲಿಕ್ಕೆ ಸಹ ತುಂಬಾ ರುಚಿಯಾಗಿರ್ತದೆ. ಈ ರೀತಿ ಚಪಾತಿ ಮಾಡೋದ್ರಿಂದ ಚಪಾತಿ ಸಾಫ್ಟಾಗಿ ಟೇಸ್ಟ್ ಸೂಪರಾಗಿರ್ತದೆ. ನೆಕ್ಸ್ಟ್ ಟಿಪ್ ನೋಡಿ, ಈ ಥರದ್ದು ಕಬ್ಬಿಣದು ದೋಸೆ ಮಾಡೋದು, ಚಪಾತಿ ಮಾಡೋದು, ರೊಟ್ಟಿ ಮಾಡುವಂಥದ್ದು ಅಥವಾ ಫ್ರೈ ಮಾಡುವಂಥ ಪಾತ್ರೆ ಇರ್ತದೆ ನೋಡಿ. ಇದನ್ನು ಯೂಸ್ ಮಾಡುವ ಮೊದಲು ನಾವು ಪಲಗಿಸಿ ನಂತರ ನೀವು ಯೂಸ್ ಮಾಡಬೇಕು. ಕಬ್ಬಿಣದ ಈ ಥರದ್ದು ಪಾತ್ರೆ ಎಲ್ಲ ತುಂಬ ಕ್ಲೀನಾಗಿ ಇಡಬೇಕು, ಇಲ್ಲಾಂದರೆ ಅದು ಬೇಗನೆ ರಸ್ಟ್ ಹಿಡಿತದೆ. ಚಪಾತಿ ದೋಸೆ ಎಲ್ಲ ಮಾಡಿದ ನಂತರ ಕ್ಲೀನ್ ಮಾಡ್ತೇವೆ. ವಾರಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ಆದರೂ ನೋಡಿ ಈ ಥರ ಕ್ಲೀನ್ ಮಾಡಬೇಕು. ರಸ್ಟ್ ಹಿಡಿದಿದ್ರೆ, ಎಣ್ಣೆ ಎಲ್ಲ ಇದ್ದರೆ ಕ್ಲೀನಾಗಿ ಹೋಗ್ತದೆ. ಸ್ವಲ್ಪ ಕಾಲ್ಗೇಟ್ ಪೇಸ್ಟನ್ನು ಹಾಕಬೇಕು ಹಲ್ಲುಜ್ಜಿದು. ನಂತರ ಸ್ಕ್ರಬ್ಬರಿಂದ ನೋಡಿ ಈ ಥರ ಉಜ್ಜಬೇಕು. ಇದಕ್ಕೆ ನಾನು ಬೇರೆ ಎಂತ ಹಾಕಲಿಲ್ಲ, ನೀರು ಸಹ ಹಾಕಲಿಲ್ಲ ನೋಡಿ. ಕಲರ್ ಸಹ ಚೇಂಜ್ ಆಗ್ತಿದೆ ನೋಡ್ಬೋದು ನೋಡಿ. ಡೈಲಿ ಇದೇ ಥರ ಕ್ಲೀನ್ ಮಾಡಬೇಕಂತಿಲ್ಲ, ವಾರಕ್ಕೆ ಒಂದು ಸಲ ಅಥವಾ ತಿಂಗಳಿಗೆ ಒಂದು ಸಲ ಪಾತ್ರೆ ತೊಳೆಯುವ ಸ್ಕ್ರಬ್ಬರಿಂದ ನೋಡಿ ಕ್ಲೀನಾಗಿ ಉಜ್ಜಿದ್ರೆ ಆಯಿತು ನೋಡಿ. ತುಕ್ಕೆಲ್ಲ ಹಿಡ್ದಿರ್ತದಲ್ಲ, ಕಪ್ಪಾಗಿರ್ತದಲ್ಲ, ಅದೆಲ್ಲ ಕ್ಲೀನಾಗಿ ಹೋಗ್ತದೆ. ಡೈಲಿ ಸೋಪ್ ಹಾಕಿ ಕ್ಲೀನ್ ಮಾಡಿದ್ರು ವಾರಕ್ಕೆ ಅಥವಾ ತಿಂಗಳಿಗೆ ಒಂದು ಸಲ ಈ ಥರ ಕ್ಲೀನ್ ಮಾಡಬೇಕು. ವಾಶ್ ಮಾಡಿ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ನೋಡಿ. ನೀರೆಲ್ಲ ಡ್ರೈ ಆಗಬೇಕು. ಡ್ರೈ ಆದ ನಂತರ ಎಣ್ಣೆಯನ್ನು ಹಚ್ಚಿಡಬೇಕು ಫುಲ್ಲು ನೋಡಿ. ಇದೇ ಥರ ಫುಲ್ಲು ಪ್ಯಾನಿಗೆ ಎಣ್ಣೆಯನ್ನು ಹಚ್ಚಿ ಇಡಬೇಕು. ಎಣ್ಣೆ ಹಚ್ಚಿ ಇಡೋದ್ರಿಂದ ರಸ್ಟ್ ಹಿಡಿಯುವುದಿಲ್ಲ. ನೆಕ್ಸ್ಟ್ ಟಿಪ್, ಕೆಲಸಕ್ಕೆ ಹೋಗುವವರಿಗೆ ಬೆಳಿಗ್ಗೆ ತೆಂಗಿನಕಾಯಿ ತುರಿಲಿಕ್ಕೆ time ಇರೋದಿಲ್ಲ. ಒಂದು ವಾರಕ್ಕೆ ಎಷ್ಟು ಬೇಕು ಅಷ್ಟು ತೆಂಗಿನಕಾಯಿಯನ್ನು ತುರಿದು ಜಾರಲ್ಲಿ ಹಾಕಿ ಫ್ರಿಜ್ನಲ್ಲಿ ಇಡ್ಬೋದು. ಕೆಲಸ ಸಹ ಬೇಗನೆ ಆಗ್ತದೆ. ಯಾವಾಗ ಬೇಕು ನೋಡಿ ಆವಾಗ ಯೂಸ್ ಮಾಡಲಿಕ್ಕೆ ಸುಲಭ ಆಗ್ತದೆ. ನೆಕ್ಸ್ಟ್ ಟಿಪ್, ಟೀ ಪೌಡರ್. ಎಲ್ಲರ ಮನೆಯಲ್ಲಿ ಟೀ ಮಾಡಿ ಕುಡಿತೀವಿ. ಟೀ ರುಚಿ ಹೆಚ್ಚಾಗಬೇಕಂದ್ರೆ ಏನು ಮಾಡಬೇಕಂದ್ರೆ ಏಲಕ್ಕಿ ಬಿಡಿಸಿರುವಂಥ ಸಿಪ್ಪೆ ಇದೆ ನೋಡಿ, ಸಿಪ್ಪೆಯನ್ನು ಟೀ ಡಬ್ಬದಲ್ಲಿ ಹಾಕಿ ಇಡಬೇಕು. ಕುಡಿಯುವಾಗ ಒಳ್ಳೆ ಫ್ಲೇವರ್ ಬರ್ತದೆ. ಟೀ ಮಾಡುವಾಗ ಚಿಕ್ಕ ತುಂಡು ಶುಂಠಿ ಹಾಕಬೇಕು, ಇನ್ನೂ ಕೂಡ ಟೀ ರುಚಿ ಹೆಚ್ಚಾಗ್ತದೆ.
ನೆಕ್ಸ್ಟ್ ಟಿಪ್, ಟೀ ಮಾಡಿ ಆದ ನಂತರ ಸೋಸಿದ ನಂತರ ಟೀ ಪೌಡರ್ ಇದೆ ನೋಡಿ, ಇದನ್ನು ನಾವು ಬಿಸಾಡ್ತೀವಿ. ಇದನ್ನು ಬಿಸಾಡಬಾರ್ದು. ಇದನ್ನು ಮನೆಯಲ್ಲಿ ಗಿಡ ಇದ್ದರೆ ಗಿಡಕ್ಕೆ ಹಾಕಬೇಕು, ತುಂಬ ಚೆನ್ನಾಗಿ ಹೂವಾಗ್ತದೆ ಗಿಡದಲ್ಲಿ. ಗಿಡಕ್ಕೆ ಹಾಕುವ ಮೊದಲು ಇದನ್ನು ನೀರಿಂದ ತೊಳಿಬೇಕು, ಏಕೆಂದರೆ ನಾವು ಟೀ ಮಾಡುವಾಗ ಸಕ್ಕರೆ ಹಾಕಿರ್ತೇವಲ್ಲ, ಹಾಗೇನೆ ಹಾಕಿದರೆ ಇರುವೆ ಬರ್ತದೆ. ನಮ್ಮ ಮನೆಯಲ್ಲಿ ನಾವು ಟೀ ಮಾಡಿ ಆದ ನಂತರ ಅದು ಟೀ ಪೌಡರ್ ಇದೆ ನೋಡಿ, ಅದನ್ನು ಗುಲಾಬಿ ಗಿಡಕ್ಕೆ ಹಾಕುದು. ನೋಡಿ ಎಷ್ಟು ಹೂ ಆಗಿದೆ ನೋಡಿ ಗಿಡದಲ್ಲಿ. Next tip, floor mat. ಪ್ರತಿಯೊಬ್ಬರ ಮನೆಯಲ್ಲಿ ಫ್ಲೋರ್ ಮ್ಯಾಟನ್ನು ಯೂಸ್ ಮಾಡ್ತೀವಿ ನೋಡಿ. ಈ ಥರ ಫ್ಲೋರ್ ಮ್ಯಾಟ್ ಎಲ್ಲ ಜಾರ್ತಾ ಇರ್ತದೆ, ಮಕ್ಕಳಿದ್ರೆ ಮನೆಯಲ್ಲಿ ಸ್ಲಿಪ್ ಆಗುವಂಥ ಚಾನ್ಸಸ್ ಇರ್ತದೆ ನೋಡಿ. ಈ ಥರ ಲೇಯರ್ ಇರ್ತದೆ ನೋಡಿ ಕೆಲವು ಮ್ಯಾಟಿಗೆ, ಅಂಥ ಮ್ಯಾಟ್ ಎಲ್ಲ ಜಾರುದಿಲ್ಲ ನೋಡಿ. ಈ ಥರ ನಾರ್ಮಲ್ ಆಗಿರುವಂಥ ಮ್ಯಾಟನ್ನು ಜಾರದೆ ಇರಬೇಕಾದ್ರೆ ಟೂ ಸೈಡ್ ಗಮ್ ಟೇಪನ್ನು ತಗೊಳ್ಳಿ ನೋಡಿ. ಈ ಥರ ನಾಲ್ಕು ಸೈಡಲ್ಲಿ ಸಹ ಟೂ ಸೈಡ್ ಗಮ್ ಟೇಪನ್ನು ಅಂಟಿಸಬೇಕು ಮ್ಯಾಟಿಗೆ. ಟೂ ಸೈಡ್ ಗಮ್ ಟೇಪನ್ನು ಹಾಕಿ ಆದ ನಂತರ ಮ್ಯಾಟನ್ನು ಉಲ್ಟಾ ಮಾಡಬೇಕು. ಟೂ ಸೈಡ್ ಗಮ್ ಟೇಪ್ ಹಾಕಿರೋದ್ರಿಂದ ಫ್ಲೋರಿಗೆ ಮ್ಯಾಟ್ ಅಂಟಿರ್ತದೆ, ಜಾರುದಿಲ್ಲ ನೋಡಿ. ಈ ಥರ ಗಮ್ ಟೇಪ್ ಹಾಕಿದರೆ ಸ್ವಲ್ಪನೂ ಜಾರುದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.